ಹಲೋ ಸ್ನೇಹಿತರೆ, Sri Ranga TV ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಅದ್ಭುತ ಅತ್ಯಾಕರ್ಷಕ ಅತಿ ಪ್ರಾಚೀನ ಗುಹಾಲಯಗಳು, ಇದರಲ್ಲಿ ಬೌದ್ಧ ಚಿತ್ರಕಲೆಗಳ ಭಂಡಾರ ಅಜಂತಾ ಇದು ಇರುವುದು ಮಹಾರಾಷ್ಟ್ರದಲ್ಲಿ. ಇದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಶತಮಾನಗಳ ಹಿಂದೆ ಅಜಂತಾ ಒಂದು ಬೌದ್ಧ ವಿಹಾರವಾಗಿತ್ತು. ಕ್ರಿಸ್ತಪೂರ್ವ ಎರಡನೆಯ ಶತಮಾನದಿಂದ ಕ್ರಿಸ್ತಶಕ ನಾನ್ನೂರ ಎಂಬತ್ತರ ತನಕದ ಅವಧಿಯಲ್ಲಿ ಬೌದ್ಧ ಸನ್ಯಾಸಿಗಳು ಇಲ್ಲಿ ಕಲಾಕೃತಿಗಳ ಅಪೂರ್ವ ಖಜಾನೆಯನ್ನೇ ನಿರ್ಮಿಸಿದ್ದರು. ಪ್ರಾಚೀನ ಭಾರತೀಯ ಚಿತ್ರ ಮತ್ತು ಶಿಲ್ಪಕಲೆಯ ಸರ್ವೋತ್ತಮ ರಚನೆಗಳನ್ನು ಅಜಂತಾ ಗುಹೆಗಳಲ್ಲಿ ಕಾಣಬಹುದು. ಇಲ್ಲಿನ ಗೋಡೆಗಳಲ್ಲಿ ಬೋಧಿಸತ್ವನ ಹಲವು ಜನ್ಮಗಳ ವೃತ್ತಾಂತ ಮತ್ತು ಆರ್ಯಾಸುರನ ಜಾತಕಮಾಲಾದ ಕತೆಗಳ ಸುಂದರ ಚಿತ್ರಗಳಿವೆ. ಇಲ್ಲಿ ಬೌದ್ಧ ದೇವತೆಗಳ ಉಬ್ಬು ಶಿಲ್ಪಗಳೂ ಇವೆ. ಹಾವಭಾವ, ಭಂಗಿ ಮತ್ತು ವಿನ್ಯಾಸಗಳ ಮೂಲಕ ಭಾವನೆಗಳನ್ನು ತೋರಿಸುವ ಸುಂದರ ಚಿತ್ರಗಳಿವೆ. ಇನ್ನೂರ ಐವತ್ತು ಅಡಿ ದಪ್ಪದ ಕಲ್ಲು ಬಂಡೆಗಳ ನಡುವೆ ಕೊರೆದು ನಿರ್ಮಿಸಲಾಗಿದ್ದ ವಿಶಾಲ ಚೈತ್ಯಗಳು ಮತ್ತು ವಿಹಾರಗಳು ಇಲ್ಲಿವೆ. ಭಾರತದಲ್ಲಿ ಆಕರ್ಷಕ ವರ್ಣರಂಜಿತ ಭಿತ್ತಿಚಿತ್ರಗಳ ರಚನೆಯ ಕಲೆ ಎರಡು ಸಹಸ್ರಮಾನಗಳ ಹಿಂದಿನಿಂದ ಬೆಳೆದಿತ್ತು. ಆದರೆ ಅವುಗಳಲ್ಲಿ ಇಂದು ಉಳಿದುಕೊಂಡಿರುವುದು ಅಜಂತಾದ ಭಿತ್ತಿಚಿತ್ರಗಳು ಮಾತ್ರ. ಅಜಂತಾ ಗುಹಾ ಸಂಕುಲದೊಳಗೆ ಪ್ರವೇಶಿಸುವಾಗ ಮೊತ್ತ ಮೊದಲು ಸಿಗುವ ಗುಹೆ ಎಲ್ಲಕ್ಕಿಂತ ಅದ್ಭುತ. ಇಲ್ಲಿನ ಭಿತ್ತಿಚಿತ್ರಗಳು ಜಾತಕ ಕಥೆಗಳನ್ನು ಮತ್ತು ಬುದ್ಧನ ಬಾಲ್ಯಕಾಲದ ವೃತ್ತಾಂತಗಳನ್ನು ಸಾಕಾರಗೊಳಿಸಿವೆ.
ಈ ಗುಹೆಯ ಚಾವಣಿಯ ಮೇಲೆ ಕುದುರೆ, ಎತ್ತು, ಆನೆ, ಸಿಂಹ, ಅಪ್ಸರೆಯರು ಮತ್ತು ಧ್ಯಾನಮಗ್ನ ಭಿಕ್ಷುಗಳ ಉಬ್ಬುಶಿಲ್ಪಗಳಿವೆ. ಚೈತ್ಯಾಲಯದ ಪ್ರವೇಶದ್ವಾರದ ಪಾರ್ಶ್ವದಲ್ಲಿರುವ ವಜ್ರಪಾಣಿ ಮತ್ತು ಪದ್ಮಪಾಣಿ ಬೋಧಿಸತ್ವರ ಬೃಹತ್ ಚಿತ್ರಗಳು ಆಕರ್ಷಕವಾಗಿವೆ. ಇಲ್ಲಿನ ಇತರ ಗುಹೆಗಳಲ್ಲಿ ಬೌದ್ಧ ದೇವತೆಗಳು, ಜಾತಕ ಕಥೆಗಳು ಮತ್ತು ಆ ಕಾಲದ ಸಾಮಾಜಿಕ ಜೀವನದ ಸುಂದರ ಚಿತ್ರಗಳನ್ನು ಕಾಣಬಹುದು. ಗುಹೆ ಸಂಖ್ಯೆ ಹದಿನಾರು, ಹದಿನೇಳರಲ್ಲಿ ಚಿತ್ರಕಲೆಯ ಖಜಾನೆಯೇ ಇದೆ. ಗುಹೆ ಸಂಖ್ಯೆ ಹದಿನಾರರಲ್ಲಿ ಬುದ್ಧನ ಜೀವನ ಚರಿತ್ರೆಯ ಕಥೆಗಳನ್ನು ಚಿತ್ರರೂಪದಲ್ಲಿ ಕಾಣಬಹುದು. ಹದಿನೇಳನೇ ಸಂಖ್ಯೆಯ ಗುಹೆಯಲ್ಲಿರುವ ಚಿತ್ರಗಳು ಅಜಂತಾ ಗುಹೆಗಳ ಸರ್ವೋತ್ಕೃಷ್ಟ ಚಿತ್ರಗಳ ಯಾದಿಗೆ ಸೇರಿಕೊಂಡಿವೆ. ಇದೊಂದೇ ಗುಹೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ಮಹತ್ವದ ಭಿತ್ತಿಚಿತ್ರಗಳನ್ನು ಕಾಣಬಹುದು. ವಿವಿಧ ಭಂಗಿಗಳಲ್ಲಿ ಗೌತಮ ಬುದ್ಧನ ಚಿತ್ರಣ ಮಾತ್ರವಲ್ಲದೆ ಅಪಘಾತಕ್ಕೀಡಾದ ಹಡಗುಗಳು, ಪ್ರಣಯ ಪರಾಕಾಷ್ಠೆಯಲ್ಲಿರುವ ಪ್ರೇಮಿಗಳು, ಅಲಂಕಾರ ಮಾಡಿಕೊಳ್ಳುತ್ತಿರುವ ರಾಜಕುಮಾರಿ, ಮದ್ಯಪಾನ ಮಾಡುತ್ತಿರುವ ದಂಪತಿಗಳು ಮುಂತಾದ ಕುತೂಹಲಕಾರಿ ಭಿತ್ತಿಚಿತ್ರಗಳನ್ನು ಕೂಡ ಇಲ್ಲಿ ಕಾಣಬಹುದು. ಸಹಸ್ರ ಮಾನಗಳ ಹಿಂದಿನ ಜನಜೀವನ ಬಿಂಬಿಸುವ ಈ ಚಿತ್ರಣಕ್ಕೆ ಐತಿಹಾಸಿಕ ಮಹತ್ವ ಇದೆ. ನಿಜಾಮರ ಆಡಳಿತದ ಹೈದರಾಬಾದಿಗೆ ಸೇರಿದ್ದ ಈ ಪ್ರದೇಶ ಪ್ರಾಂತ್ಯಗಳ ಪುನರಾಚನೆ ಪುನರಾರಚನೆಯ ಬಳಿಕ ಮಹಾರಾಷ್ಟ್ರಕ್ಕೆ ಸೇರಿತು. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಯುನೆಸ್ಕೋ ಅಜಂತಾ ಗುಹೆಗಳನ್ನು ಜಾಗತಿಕ ಬಳುವಳಿ ಕ್ಷೇತ್ರಗಳ ಯಾದಿಯಲ್ಲಿ ಸೇರಿಸಿತು. ಔರಂಗಾಬಾದಿನಿಂದ ಅಜಂತಾಗೆ ನೂರ ಎರಡು ಕಿಲೋಮೀಟರ್ ದೂರ. ಅಜಂತಾ ಪ್ರವಾಸಕ್ಕೆ ಒಂದು ದಿನ ಪೂರ್ತಿ ಬೇಕು. ಔರಂಗಾಬಾದ್ ಸೆಂಟ್ರಲ್ ಬಸ್ ಸ್ಟೇಷನ್ನಿಂದ ಅಜಂತಾಗೆ ವಿಶೇಷ ಬಸ್ ಮುಂಜಾನೆ ಏಳು ಮೂವತ್ತಕ್ಕೆ ಹೊರಡುತ್ತದೆ. ಸಂಜೆ ಐದು ಇಪ್ಪತ್ತಕ್ಕೆ ಮರಳಿಸುತ್ತದೆ.
ಧನ್ಯವಾದಗಳು ಸ್ನೇಹಿತರೆ. ನಾವು ಈ ದಿನ ಅದ್ಭುತ ಅತ್ಯಾಕರ್ಷಕ ಅತಿ ಪ್ರಾಚೀನ ಗುಹಾಲಯಗಳಲ್ಲಿ ಒಂದಾದ ಬೌದ್ಧ ಚಿತ್ರಕಲೆಗಳ ಭಂಡಾರ ಅಜಂತ, ಇದು ಇರುವುದು ಮಹಾರಾಷ್ಟ್ರ. ಇದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಂಡಿದ್ದೇವೆ. ಸ್ನೇಹಿತರೆ, ನಮ್ಮ ಚಾನಲ್ ಶ್ರೀರಂಗ ಟಿವಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.